ಉಡುಪಿಯಲ್ಲಿ ಶಿಕ್ಷಣ ಕ್ರಾಂತಿಗೆ ಹೊಸ ಮುನ್ನುಡಿ ಬರೆಯಲಿದೆ silas ಪಿಯು ಕಾಲೇಜ್. ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗಗಳಿಗೆ ಈಗಾಗಲೇ ದಾಖಲಾತಿ ಆರಂಭ. ಸುಸಜ್ಜಿತ ವಾತಾವರಣ, ನುರಿತ ಅನುಭವಿ ಉಪನ್ಯಾಸಕರು, ಪ್ರಯೋಗಾಲಯ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಗ್ರಂಥಾಲಯ ವ್ಯವಸ್ಥೆ. ಅಷ್ಟೇ ಅಲ್ಲದೆ ವಿಶಾಲವಾದ ಕ್ರೀಡಾ ಮೈದಾನ, ಸಾಂಸ್ಕೃತಿಕ ಪ್ರತಿಭೆಗಳಿಗೆ ಉತ್ತೇಜನ, ಮಧ್ಯಾಹ್ನದ ಬಿಸಿಯೂಟ ವ್ಯವಸ್ಥೆ, ಎಸಿ ಕ್ಲಾಸ್ ರೂಂಗಳು, ಅತ್ಯಾಧುನಿಕ ಪ್ರಯೋಗಾಲಯ ಮತ್ತು ಕಂಪ್ಯೂಟರ್ ICT ತಂತ್ರಜ್ಞಾನದೊಂದಿಗೆ ಬೋಧನಾ ವ್ಯವಸ್ಥೆ, ಹುಡುಗರು ಮತ್ತು ಹುಡುಗಿಯರಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆ ಅಲ್ಲದೆ JEE, NEET, KCET ಮತ್ತು CA ವಿಶೇಷ ತರಗತಿಗಳು ಇರಲಿದೆ. ಹಾಗಾದ್ರೆ ಇನ್ನೇಕೆ ತಡ? ನಿಮ್ಮ ಶೈಕ್ಷಣಿಕ ಭವಿಷ್ಯಕ್ಕೆ ಈಗಲೇ ಹೆಜ್ಜೆ ಇಡಿ. silas ಪಿಯು ಕಾಲೇಜ್, ಹನುಮಂತನಗರ, ನಿಟ್ಟೂರು, ಉಡುಪಿ.